ಈಚೆ ಬಂದಿದ್ದೀನಿ. ಆದರೆ ಇನ್ನೂ ಕೆಲವು ಅಭಿಮಾನಿಗಳು ಬರ್ತಾ ಇದ್ದಾರಂತೆ. ಹಾಗಾಗಿ ಅಭಿಮಾನಿಗಳೇ ಕೇಳ್ಕೊಂಡಿದ್ದಾರೆ, 11:30ಗೆ ಈ ನಮ್ಮ ಸಭೆ, ನಮ್ಮ ಚರ್ಚೆ ಶುರು ಮಾಡ್ಕೊಳ್ಳೋಣ ಅಂತ. ಹಾಗಾಗಿ ಇನ್ನೊಂದು ಅರ್ಧ ಗಂಟೆ ಆದ ಮೇಲೆ ನಾನು ಮತ್ತೆ ಬರ್ತೀನಿ, ಆವಾಗ ಚರ್ಚೆ ಪ್ರಾರಂಭ ಮಾಡೋಣ. ಧನ್ಯವಾದಗಳು. ಅಲ್ಲಿವರೆಗೂ ನೀವು ತಿಂಡಿ ಮಾಡ್ಕೊಳ್ಳಿ ಎಲ್ಲರೂ ಅಭಿಮಾನಿಗಳು.
ಜೈ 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 ಡಾಕ್ಟರ್ ವಿಷ್ಣುವರ್ಧನ್ಗೆ. ಚಿನ್ನದಂತ ಮಗ ಡಾಕ್ಟರ್ ವಿಷ್ಣುವರ್ಧನ್ಗೆ.
ಇನ್ನೂ ಟೈಮ್ ಐತೆ ಬಾಣ, ಸ್ವಲ್ಪ ಹೋಗ್ಲಿ ಬಿಡೋಣ, ಟೈಮ್ ಇದೆ ಇನ್ನೂ.
ಗಂಡನ ಗಂಡ, ಭಾರತ ಗಂಡ ಡಾಕ್ಟರ್ ವಿಷ್ಣುವರ್ಧನ್ಗೆ. ಚಿತ್ರರಂಗದ ದಾಖಲೆ ವೀರ ಡಾಕ್ಟರ್ ವಿಷ್ಣುವರ್ಧನ್ಗೆ. Box office doctor.
ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ. ಮಾಡಿರೋ ಬೇಸರ, ಅಭಿಮಾನಿ ಮನಸ್ಸಿನಿಂದ ನೋವಿಂದ ಒಂದು ಹಾಡ್ತಿರುವಂಥ ಒಂದು ಹಾಡು ಈ ಹಾಡು.